10 ನಿಮಿಷ ಹಿಡ್ಕೊಂಡಿಲ್ಲ, ಯಾರು ಬಂದ್ರೆ ಬರ್ತಾರೆ, ಬರ್ಲಿಕ್ಕಂದ್ರೆ ಆಟ ಗಿಡ. ಲಿಂಕ್ ಶೇರ್ ಮಾಡಿ ನೋಡು. ಸರಿ, ಎಲ್ಲ ಗ್ರೂಪ್ನಾಗ ಬರೀ ಅವ ಲಿಂಕ್ ಆಗುದು ಆಗುದು.
ಏ ಒಳಗಡೆ ಕೂತಂತ ಹುಡುಗರು, ನಿಮ್ಗೆ ಕನ್ನಡ ಅರ್ಥ ಆಗ್ತದೋ ಇಲ್ಲೋ? ಗ್ಯಾಲರಿಯಾಗೆಲ್ಲ ಜಾಗ ಐತಿ, ಗ್ಯಾಲರಿಗೆ ಹೋಗ್ರಪ್ಪ. ಪದೇ ಪದೇ ಎಳ್ಸ್ಕೋಬೇಡ್ರಿ, ಎದ್ದು ಬಿಡ್ರಿ ಎಲ್ಲ. ಮ್ಯಾಟ್ ಮೇಲೆ ಯಾರೂ ಕೂಡಬಾರ್ದು. ಒಳ್ಳೆ ಒಳ್ಳೆ ಮ್ಯಾಚ್ ಇದಾವ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟ ಅಷ್ಟೇ ಅಲ್ಲದೆ ಪ್ರೊ ಕಬಡ್ಡಿಯನ್ನ ಒಳಗೊಂಡಿರುವಂತಹ ಆಟಗಾರರು ಇಟ್ನಾಳ ಗ್ರಾಮಕ್ಕೆ ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತುಕೊಂಡು ಕಬಡ್ಡಿಯನ್ನ ವೀಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದೀವಿ. ಎಲ್ಲ ಪಂದ್ಯಗಳು ಇವತ್ತೇ ನಡೀತವೆ. Somalingeshwar Teggi, Lions Boys Mumbai. Lions Boys Mumbai captain, please report here. Lions Boys Mumbai captain. Lions Boys Mumbai captain, आपल्या आवश्यकता आहे, जरा माईक संपर्क करा. Lions Boys Mumbai, Somalingeshwar Teggi ತಂಡದವರು ಸಿದ್ಧತೆಯಲ್ಲಿರಬೇಕು.
ಈಗ ಉಳಿದಿದ್ರು ಅಂದ್ರೆ ಜಾಸ್ತಿ ಮಂದಿ ರೀಚ್ ಆಗಂಗಿಲ್ಲ.
Lions Boys Mumbai, Nagatan Sports Club team manager, Nagatan Sports Club team manager. Nagatan एक है, दो टीम है. हाँ, स्पोर्ट्स क्लब टीम कैप्टन इकडे या जरा. इकडे या, इकडं टेबल मध्ये.
ಎಲ್ಲ ಕಬಡ್ಡಿ ಆಟಗಾರರಿಗೆ ಎಲ್ಲ ಕಬಡ್ಡಿ ಆಟಗಾರರ ಗಮನಕ್ಕಾಗಿ ಬರ್ತಕ್ಕಂಥ 19ನೇ ತಾರೀಕಿನಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದಲ್ಲಿ ಕೂಡ ಅಂತಾರಾಜ್ಯ ಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷ ಸೂಚನೆ, ಒಂದೇ ಊರಿನ ಆಟಗಾರರಾಗಿರ್ಬೇಕು. ಪ್ರಥಮ ಬಹುಮಾನ 30,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 15,000, ಚತುರ್ಥ ಬಹುಮಾನ 10,000. ಆಸಕ್ತಿ ಇದ್ದಂತ ಕ್ರೀಡಾಪಟುಗಳು ಆ ಒಂದು ಕಬಡ್ಡಿ ಪಂದ್ಯಾವಳಿಗೆ ಆಗಮಿಸಿ ಪಂದ್ಯಾವಳಿಯನ್ನ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಹಂಗೆ ಬರಂಗಿಲ್ಲ, ಆಗ ಬಂದ್ರೆ ಹಂಗೆ ಬರಂಗಿಲ್ಲ. ಇದೊಂದು 10 ನಿಮಿಷ ಮಾಡೋಣ, ನೋಡೋಣ. 10 ನಿಮಿಷ ತನಕ ಒಂದು
Lions Mumbai, Lions Mumbai, please report here. Lions Mumbai captain or coach. Lions Mumbai captain or coach. Lions Mumbai captain. Mugalkhod team manager ಯಾರಿದ್ದೀರಿ ನೋಡ್ರಿ. ನಿಮ್ ಮುಗಳಖೋಡ ಟೀಮ್ ಎಷ್ಟಿದಾವ ಅಂತ ಹೇಳ್ಬೇಕು. ಎರಡು, ಒಂದು ಬೀರ್ ಸಿದ್ದೇಶ್ವರ ಮುಗಳಖೋಡ, ಒಂದು ಓಂ ಸಾಯಿ ಮುಗಳಖೋಡ. ಓಕೆ, ಬೀರ್ ಸಿದ್ದೇಶ್ವರ ಮುಗಳಖೋಡದವ್ರ ಸಿದ್ಧತೆಯಲ್ಲಿ ಇರ್ಬೇಕು ನಾಗ್ಟಾನ್ ಸ್ಪೋರ್ಟ್ಸ್ ಕ್ಲಬ್ ಜೊತೆಗೆ. ಇದಾದ ನಂತರ ಮ್ಯಾಚ್ ಇದೆ ತಮ್ಮದು.
ಯಾವ್ದ? ಯಾವ್ದ? ಹಾಂ ಹಾಂ.
ಚಪ್ಪಡಿಗಲಾಣದೆ ಸ್ಥಳೀಯ ಪ್ರತಿಭೆ ಒಂದು ಬಾರಿ ಜೋರಾ ಚಪ್ಪಾಳೆ ಬರಬೇಕು ಆತ್ಮೀಯರೇ. ಕೆಜಿ ವಿಭಾಗದಲ್ಲಿ ಮಿಂಚಿದ ತಾರೆಗಳು, ಅನೇಕ ಕೆಜಿ ಕಬಡ್ಡಿ ಪಂದ್ಯಾಟದಲ್ಲಿ ಬಹುಮಾನವನ್ನ ಪಡೆದಿರುವಂತಹ ಆಟಗಾರ.
ಇದು ಶೈಲಿ ಚೆನ್ನ ಬಂದ್ ಮಾಡಿ ನೆಕ್ಸ್ಟ್ ಬೇರೆ ಹಚ್ಚಲೇನ ಸಿರಾ ಮಾಡ್ಲಿ.
ಈಗ ಹಿಂದಿನ ಇಲ್ಲಿ
ಏ ತಮ್ಮ, ಬರೇ ನೀರ್ ಕೊಡ್ರಿ, ನೀರ್ ಕೊಡವ್ರ, ನೀರ್ ಕೊಡವ್ರ, ಬರೇ ನೀರ್ ಆಟ ತಂದು ಕೊಡ್ಬೇಡ್ರಿ, ರೆಡ್ ಬುಲ್ ಅದ ತಗೊಂಡ್ ಬರೋಗ್ರಿ.
ಈಗ ಹೊಸದಿಲ್ಲ. ಜಾಸ್ತಿ ಜಾಸ್ತಿ ಮಂದಿ ರೀಚ್ ಆತಂದ್ರ ಜರ ಸಬ್ಸ್ಕ್ರೈಬರ್ ಆತಾರು.
Lions Club Mumbai,
ಈಗ ವಾಚ್ ಟೈಮ್ ಅಂತ ಆಗೈತಿ, ಸುಮ್ಮನೆ ಈಗ ಅದನ್ನರೇ ಮಾಡ್ಬೇಕಾಯ್ತಿ. ನಾವು ಒಬ್ಬ ಮಂದಿ ಹಿಂದಿನ ಸಬ್ಸ್ಕ್ರೈಬ್ ಮಾಡಿ ಮಾಡ್ಬೇಕು.
Lions Boys Mumbai, Somalingeshwar Teggi, Lions Boys Mumbai.
ಒಂದ್ 5ರಿಂದ 10 ಮಂದಿ ನೋಡಾಕತ್ರ ಮಾಡ್ರಿ. ಕಂಟಿನ್ಯೂಸ್ ಆಗಿ ಒಂದ್ 10 ಮಂದಿ ನೋಡ್ರಿ. ಒಂದ್ 10 ಮಂದಿ ಅಂದ್ರೆ ಒಂದ್ ತಾಸು ಇಟ್ಟಂದ್ರ ಒಂದ್ 10 ತಾಸು ವಾಚ್ ಟೈಮ್ ಬರ್ತದೆ. ಅದ್ರ ಒಂದ್ 5 ಮಂದಿ ಸಬ್ಸ್ಕ್ರೈಬ್ ಮಾಡ್ಬೇಕು.
Somalingeshwar Teggi ವಿರುದ್ಧ ಲಯನ್ಸ್ ಬಾಯ್ಸ್ ಮುಂಬೈ.
ಅವ್ರಿಗೆ ನಾವೇನು ಇದು ಮಾಡಕತ್ತೀವಿ, ನಾವು subscribe like
Do ಓ ಎಂತ ಪ್ರಯತ್ನ, ಇನ್ನು ಕೂಡ ಪ್ರಯತ್ನ ಬಂತು, ಆದ್ರೂ ಕೂಡ ಇಟ್ನಾಳ್ ಹುಡುಗನ ಬಂದ.
ಇಟ್ಟು ಕೂಡ ಮಾಡ್ತೇನೆ ಮಾಡಾಕ ಏನಾಗೋದು. ಹಾ ಹಾ ಈಚೆ ಕಡೆ ಅಂದ್ರೆ ನೀ ಪೈಲ ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೇಕದ್ನ. ಪೈಲ ಸೆಟ್ಟಿಂಗ್ ಚೇಂಜ್ ಮಾಡ್ಬೇಕು. ಕಾಲ್ ಕೃಪಾ ಇಲ್ಲಿ ಕಾಲ್ ತೋರಿಸ್ತೀನಿ.
7-3 ಬರ್ಬರಕ್ಕೆ ನಾಕೌಟ್ ಮ್ಯಾಚ್ ಇದೆ, ಎಲ್ಲ ಕಬಡ್ಡಿ ಆಟಗಾರ ಗಮನ ಇರಲಿ.
ಹಾಕೊಂಡು ಇಲ್ಲಿ ತೋರಿಸ್ತೀನಿ. ಏನ್ ಮಾಡು, ಇದು ಇಡ್ತಿರ್ತೀವಿ ಗೊತ್ತೈತೇನ? ಪ್ರತಿ ಟೈಮ್ ಹಂಗೆ ಮಾಡಬೇಕು. ಹೆಂಗಂದ್ರ
Do
ಇಲ್ಲಿ ಐತಿಲ್ಲ ಈಗ. ಫಸ್ಟ್ ಈಗ ನೀ ಚಾಲು ಮಾಡೋಗಿತ್ತ ಪೈಲ
7-3ರೊಂದಿಗೆ ಪಂದ್ಯ.
ಹೊಡೆದ, ಅವಾಗ ನೆಕ್ಸ್ಟ್ ಹೊಡಿದ್ನಿ. ಇಲ್ಲಿ ಇಲ್ಲಿ ಏನ್ ಮಾಡ್ದ, ಇದು ನೋಡಿದ ಹೊಡೆದ.
ಬೆಳಗಾವಿ ವಿರುದ್ಧ ನಾಗಠಾಣ ನಡುವೆ.
ಇಲ್ಲಿ ನೀ ಯಾವ್ದೋ ಕ್ರಿಯೇಟ್ ಮಾಡೋದು ಎರಡು ಹಾಕೋದ, ಇಲ್ಲಾಂದ್ರೆ ಇಲ್ಲೇ ಫೋಟೋ ತೆಗಿಯೋದಿಲ್ಲ.
ಹಾಫ್ ಟೈಮ್, ಮಧ್ಯಂತರ ವಿರಾಮ. ವಿರಾಮದ ಬಳಿಕ ಸ್ಕೋರ್ ಇವರ 8-3 ಬೆಳಗಾವಿ ಪರವಾಗಿ.
ಯಾಕಂದ್ರೆ ಇಲ್ಲಿ.
ಹಾಕ್ತೀನಿ. ಇಲ್ಲ, ಅದು ಆಟೋಮೆಟಿಕ್ ಈಗ ಮರಿ ಕಿಟ ಮಾಡೈತೆ ನೋಡ.
ಅದ್ಭುತವಾದಂತ ದಾಳಿ ಒಪ್ಕೊಳ್ತಾ ಇದ್ದಾರೆ.
live ಸ್ಟಾರ್ಟ್ ಮಾಡ್ತೀನಿ, ಆಟೋಮೆಟಿಕ್ ಬರತ್ತೆ.
ಯಶಸ್ವಿ ದಾಳಿಯೊಂದಿಗೆ 2 ಅಂಕದ ಸಂಪಾದನೆ ಬರ್ತಾ ಇದೆ. ಚೈನ್ ತೆಗೀರಪ್ಪ, ಚೈನ್ ತೆಗಿಬೇಕು.
ಏನೂ ಒತ್ತಂಗಿಲ್ಲ, ಅದು ಒಟ್ಟ ಏನೂ ಒತ್ತಂಗಿಲ್ಲ. ಈಗ ಏನ್ ಮಾಡ್ದ? ಈಗ ಇದನ್ನೆಲ್ಲಿ ಬರತ್ತೆ, ಕೆಳಗೆ ಬರತ್ತೇನ? ಈ ಮ್ಯಾಗಿನ ಆಪ್ಷನ್ ಎಲ್ಲಿ ಬರ್ತಾವ? ಇಲ್ಲಿ ಬರ್ತಾವ ನೋಡು. ರೊಟೇಷನ್ ಬರತ್ಲೆ ನೋಡು. ಏನು? ರೊಟೇಷನ್ ಎಲ್ಲಿ ಈ ಕಡೆ ಇಲ್ಲೇ ಐತೆ ನೋಡಿ. ಫೋನ್ ಅಡ್ಡ ಆಗೋದು ಬರತ್ತೆ ನೋಡಿದೇನ? ಎಲ್ಲಿ ಆಪ್ಷನ್ ಇದ್ರೊಳಗ?
16-4.
ಹಾ, ಇಲ್ಲಿ ಐತ್ಲಪ್ಪ.
Somalingeshwar Teggi, Lions Boys Mumbai. This is the second call.
ಈಗ ಇದು ಬೇಕಾ? ಈಗ ನೋಡ, ಪ್ರತಿ ಟೈಮ್ ನೀ ಅದನ್ನ ಹಂಗ ಮಾಡ್ಬೇಕು.
ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ.
ಎಷ್ಟು 7 ಮಂದಿ ನೋಡತೈತನ. ಹಿಂಗ ಆಡ್ತಿದ್ರೆ ಜಾಸ್ತಿ ಮಂದಿ ರೀಚ್ ಆಗಂಗಿಲ್ಲದ.
ಹೋಗದವ.
ಓ, ಎಂತ ಪ್ರಯತ್ನ, ಒಳ್ಳೆ ಮೂಮೆಂಟ್ ಇತ್ತು, ಆದ್ರೆ ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ನಾವು ನೋಡಿಲ್ಲ, 8 ಮಂದಿ ನೋಡಾಕೈತಿ. 6 ತಿಂಗಳಾಗಿ ಈಗ 7 ಮಂದಿ ನೋಡ, 7 ಮಂದಿ ನೋಡಾಕೈತಿ.
ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು.
180 ನೋಡ್ತಾರೆ ಅವಾಗ.
ಯಾಕೆ ಏಳನ ಆಯ್ತು? ಹೋಗ್ತೈತಿ, ಮಾತು ಬರ್ತೈತಿ.
ಎಷ್ಟು ಹೋಗೈತ?
ಲಾಸ್ಟ್ ಇದು.
17-6ರೊಂದಿಗೆ ಪಂದ್ಯ. ಸುಪಟಿಕಲ ಸಾರಿ, 4 ಜನ ಆಟಗಾರ ನಡುವೆ. ಕೊನೆಯ 4 ನಿಮಿಷ, ಶೇವಟ್ಚಿ 4 ಮಿನಿಟ್.
ಎಲ್ಲಾರ್ದು ಸಬ್ಸ್ಕ್ರೈಬರ್ ಆತಾರಲಿ, ವಾಚ್ ಟೈಮ್ ಕಂಪ್ಲೀಟ್ ಆಗಲ್ಲ.
18-6.
ನಂದು ಉಲ್ಟಾ ಆಗೈತಿ.
ನೋಡಿ, ಇಟ್ನಾಳ್ ಹುಡುಗರು ಇಟ್ಟು ಉತ್ತಮ ರೀತಿಯಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. ಒಂದು ಬಾರಿ ಚಪ್ಪಾಳೆ ಕೊಡ್ಬೋದು ಅವರಿಗೆ. ನೀವೆಲ್ಲರೂ ಕೂಡ ಕಬಡ್ಡಿ ಮೇಲೆ ಇಟ್ಟಂತ ಅಭಿಮಾನ, ಪ್ರೀತಿ, ಪ್ರೋತ್ಸಾಹ, ವಾತ್ಸಲ್ಯ ಇನ್ನಷ್ಟು ಕೂಡ ಉತ್ತುಂಗಕ್ಕೆ ಬೆಳೆಯಲಿ. ನಿಮ್ಮೆಲ್ರಿಗೂ ಕೂಡ ಲಕ್ಷ್ಮೀ ತಾಯಿ ಆರೋಗ್ಯ, ಆಯುಷ್ಯ, ಸಿರಿ ಸಂಪತ್ತು ಕೊಟ್ಟು 100 ವರ್ಷ ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀವಿ. ಕೆಜಿ ವಿಭಾಗದಲ್ಲಿ ಆಡ್ತಕ್ಕಂತ ಆಟಗಾರರು ಇಷ್ಟು ಒಳ್ಳೆ ರೀತಿಯಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. 20-6ರೊಂದಿಗೆ ಪಂದ್ಯ, 14 ಅಂಕದ ಬೃಹತ್ ಅಂತರದೊಂದಿಗೆ ಬೆಳಗಾವಿ ಜಿಲ್ಲಾ ತಂಡ. ನಾಯಪನ ಹಾಕಂಗಿಲ್ಲ, ತಪ್ಪಾಗ್ತದೆ, ಇದು ಬಿಳಿ ಹಂಗೆ ಕಾಣಬೇಕು. ಸ್ವೆಟರ್ ಯಾರು ಹಾಕಂಗಿಲ್ಲ, ಚಾಲೆಂಜ್ ಐತಿ. ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ.
ಚೀಸ್ಗಾರ ಯೋಗ ನೋಡುದ.
Raider self out.
ನಾಳೆ ಮದುವೆ ಒಂದ್ ಐತಿ. ಏನ್ ಮಾಡ್ದ ನಾಳೆ?
ನಾಳೆ ನಮ್ದೊಂದು ಕಾರ್ಯಕ್ರಮ ಐತಿ ಮನ್ಯಾಗ ಅಲ್ಲಿ.
ಅಲ್ಲಿ ಊರಾಗ ಕುರ್ಕೊಂಡ್
ಮತ್ತೊಂದು ಅಂಕದ ಸಂಪಾದನೆಯೊಂದಿಗೆ.
ಇಲ್ಲಿ ಅವ ಇವ ಬರ್ತಾನ. ಸುಬ್ರಹ್ಮಣ್ಯ ಮಗಳ ಬಂದ್ ಕೂತಿದ್ಲ ಆಗ.
Last 2 minutes go.
ಹಾಲು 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 ಕಾಯಲಟಿ.
ಶೇವಡ್ಸಿ 2 minute. Last and final call.
ನಿಮ್ಮ ಮನೆ ಎಲ್ಲಿ ಬಂದು?
Somlingeshwar Teggi, Lions Boys Mumbai.
ಅದೇ ನಿನ್ ಮಗಳ ಬಂದ್ ಕೂತಿಲ್ಲ ನಿಮ್ ಮ್ಯಾಗಿನ ಹೈಟ್ ಮಾಡಿ ನಿನ್ ಕೂತಿಲ್ ಗೊತ್ತಿಲ್ಲ ಆಗ. ನೋಡಿದಿಲ್ಲ ನಿಲ್ಲ. ನಿಂದ ಹೇಳಿದ್ನವ, ನಿಂದು ಗೊತ್ತ ನಂಗ. ಇಲ್ಲೇ ಮಗಳ ಕೂತಿದ್ಲ ಆಗ. ಹಾ, ಇಲ್ಲೇ ಅದಾನ, ಇಲ್ಲೇ ಅದಾನವ. ನೀ ಸದಾ ಹಿಡ್ದು ವಿಡಿಯೋ ಮಾಡಿ. ಸದಾ ಹಿಡ್ದು ಮಾಡಿ ರೀಚ್ ಭಾಳ ಮಂದಿ ಹೋಗ್ಯಾರ.
ಸಲ ಸಲ.
ಸುಧಾ ಅಂದ್ರೆ ಹಂಗಿಲ್ಲ, ಸೆಟ್ಟಿಂಗ್ ಸುಧಾ ಚೇಂಜ್ ಮಾಡ್ಕೊಂಡು
ಲಾಸ್ಟ್ ಮಿನಿಟ್.
ಇದು ಹೆಂಗ ಇದು ಯಾವಾಗ ಮಾಡ್ತಾರ?
ನೋಡಿ, ಸಿಂಗರ್ಸ್ ತಾವು ಸಿದ್ಧತೆಯಲ್ಲಿರಿ.
ಕಬಡ್ಡಿ ಎಲ್ಲ ಅವ್ ಮಾಡ್ತಿದ್ದ ಆ ಟೈಮ್ನಾಗ ಹಿಂಗ ಅಡ್ಡ ಮಾಡುದ. ಸುಧಾ ಹಿಡಿದಂದ್ರೆ ನಿಂಗೆ ಜಾಸ್ತಿ ಬೆನಿಫಿಟ್ಸ್ ಇಲ್ಲ ಅದು. ಅಡ್ಡ ಹಿಡ್ದವಾಗ. ಬಟ್ ಈಗ ಹೆಂಗೈತಿ, ಜಾಸ್ತಿ ಮಂದಿಗೆ ಹೋಗತ್ಲ, ಇನ್ನ ನಿಂದ ರೀಚ್ ಆಗಲ್ಲ ಅದಕ್ಕೆ.
ಅದರಲ್ಲಿ ವಿಶೇಷ, ನೀವೆಲ್ಲ ನಿನ್ನೆಯಿಂದ ಕೇಳ್ತಾ ಇದ್ದೀರಲ್ಲ, ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವ್ರು ಯಾವಾಗ ಬರ್ತಾ ಇದಾರಂತ. ಇವತ್ತು ಬಂದಿದಾರ ಅವರು. ರಾಜ್ಯ ಮಟ್ಟದ ಖೋಖೋ ಪ್ಲೇಯರ್, ಒಂದು ಬಾರಿ ಚಪ್ಪಾಳೆ ಬರ್ಬೇಕು ಅವ್ರಿಗೆ. ಆದ್ರೆ ಇಲ್ಲಿ ಕಬಡ್ಡಿ ಇಟ್ಟಾರ, ಮುಂದಿನ ವರ್ಷ ಖೋಖೋ ಇಡೋನು, ಅವ್ರ ಟೀಮ್ ತಗೊಂಡು ಬರ್ತಾರ ಅವಾಗ.
ವಿಡಿಯೋ ಮಾಡು. ನಿಮ್ದು ವಾಟ್ಸಪ್ ಗ್ರೂಪ್ ನಿಮ್ಮ ಊರಾನು.
ಬರ್ತಿರಲ್ರಿ ಮತ್ತ? Lions Boys Mumbai, Somlingeshwar Teggi.
ಇಲ್ಲಿ ಬರ್ರಿ, ಇಲ್ಲಿ ಬರ್ರ.
This is the last and final call. The match is over, win by Belagavi ಜಿಲ್ಲಾ ತಂಡ. ಇಟ್ನಾಳ್ ಹುಡುಗರು ಪಂದ್ಯದಲ್ಲಿ ಜಯಶಾಲಿ ಆಗಿದ್ದಾರೆ. ಜೋರಾ.